Hi everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳ್ತೀನಿ ಅಂತ ಭಾವಿಸ್ತಾ ಬೆಳಗ್ಗೆನೇ ನನ್ನ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಕಾಣಿಸ್ತಿದ್ಯಾ? ಐದು ತೊಂಬತ್ತಾಗಿದೆ. ಅರ್ಲಿ ಮಾರ್ನಿಂಗು ನಾಲ್ಕೂವರೆ ಅಂತ ಅನಿಸುತ್ತೆ ನಾನು ಎದ್ದಾಗ. ಎದ್ದು ಸ್ವಲ್ಪ ಕೆಲಸ ಇತ್ತು, ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಇದು ಇವತ್ತು ರಥಸಪ್ತಮಿ ಅಲ್ವಾ, ಸೂರ್ಯ ಉದಯ ಆಗೋಷ್ಟರಲ್ಲಿ ಪೂಜೆನ ಮಾಡಬೇಕು. ಬೇಗ ಬೇಗ ಪೂಜೆನ ಶುರು ಮಾಡ್ಕೋತೀನಿ. ರಥಸಪ್ತಮಿ ದಿನ ಸೂರ್ಯ ಉದಯ ಆಗಷ್ಟಲ್ಲೇ ಹೊಸ್ಲು ಪೂಜೆನ ಮಾಡಬೇಕು, ಮನೇಲೂ ದೀಪನ ಹಚ್ಚಿರಬೇಕು. ಹಾಗಾಗಿ ಬೇಗನೆ ಎದ್ದೆ, ಹಿಂದಿನ ದಿನನೇ ಎಲ್ಲ ಪ್ರಿಪ್ರೇಷನನ್ನು ಮಾಡ್ಕೊಂಡಿದ್ದೆ. ಇವಾಗ ಫಸ್ಟು ದೇವ್ರ ಮನೆ ಎಲ್ಲ ರೆಡಿ ಮಾಡಿಬಿಟ್ಟು ಪಟ ಪಟ ಅಂತ ದೀಪ ಹಚ್ಬಿಡ್ತೀನಿ. ಇವತ್ತು ರಕ್ಷಿಗೂ ಬೇರೆ ಮಾರ್ನಿಂಗ್ ಕ್ಲಾಸ್ ಇದೆ, ಅದು ಯಾಕೆ ಏನು ಅಂತ ನಾನು ಇದೇ ವ್ಲಾಗಲ್ಲಿ ಆಮೇಲೆ ಹೇಳ್ತೀನಿ. ಇವಾಗ ಫಸ್ಟು ಪೂಜೆಗೆ ರೆಡಿ ಮಾಡಿ ಪೂಜೆನ ಮಾಡಿಬಿಡ್ತೀನಿ. ಇವತ್ತು ನಮ್ಮೂರಲ್ಲಿ ನಮ್ಮ ಪಕ್ಕದ ಮನೆಯವರೊಬ್ಬರು ದೇವ್ರ ಮೆರವಣಿಗೆ ಮಾಡಿಸ್ತಾರೆ. ಪ್ರತಿ ರಥಸಪ್ತಮಿಲೂ ಮಾಡಿಸ್ತಾರೆ, ಪ್ರಸಾದ ಮಾಡಿಸಿ ದೇವ್ರನ್ನೆಲ್ಲ ಮೆರವಣಿಗೆ ಮಾಡಿಸ್ತಾರೆ. ಅಭಿಷೇಕಕ್ಕೆ ಅಂತ ಅಲ್ಲ, ಅಭಿಷೇಕ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೇ ದೇವ್ರ ಸಂಘ ಹಾಕಿದ್ದಾರೆ. ಒಂಥರ ಚೆನ್ನಾಗಿದೆ ಬೆಳಗ್ಗೆ ಬೆಳಗ್ಗೆನೇ ಒಂಥರ. ಬನ್ನಿ ಇವಾಗ ವ್ಲಾಗ್ನ ಶುರು ಮಾಡೋಣ. ನಮ್ಮ ಕಂದ ಮರಿ ಹೋಮ್ವರ್ಕ್ ಮಾಡಬೇಕಂತೆ, ಎಬ್ಬಿಸಮ್ಮ ಅಂತ ಹೇಳಿದ್ದು ಪಾಪ ಎದ್ದಿ ಪಿಳಿ ಪಿಳಿ ಅಂತ ಇವಾಗ ಕಂಡುಬಿಡ್ತಾ ಇದೆ. ಕಂಡ್ಬಿಟ್ಟು ನೋಡ್ತಾ ತಿರ್ಗಿ ಮಲ್ಕೋತಾನೆ. ಅವನು ಹೋಮ್ವರ್ಕ್ ಮಾಡಿರಲಿಲ್ಲ, ಅದಕ್ಕೆ ಅಮ್ಮ ಬೆಳಗ್ಗೆ ಮಾಡ್ತೀನಿ ಎಬ್ಬಿಸಮ್ಮ ಅಂತ ಹೇಳಿದ್ದ. ನಂದೀಶ್ವರ ಎದ್ದು ಜಸ್ಟ್ ಇವಾಗ ದನಿ ಮನೆ ಹತ್ರ ಹೋದರು. ರಕ್ಷಿನೂ ಎದ್ದಿದ್ದಾನೆ. ಬನ್ನಿ ಇವಾಗ ಪೂಜೆ ಮಾಡಿ ಬರೋಣ. ನೋಡಿ, ಬಾಗಿಲಿಗೆ ನಾನು ಈ ರೀತಿ ಒಂದು ರಂಗೋಲಿನ ಹಾಕಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ರಿಯಲ್ ಆಗಂತೂ ನೋಡೋದಕ್ಕೆ. ಆ ರಕ್ಷಿನೇ ಅದನ್ನು ಹಾಳು ಮಾಡ್ದೇನೆ ಸ್ವಲ್ಪ ಮೇಂಟೈನ್ನ ಮಾಡ್ದೆ. ಅಮ್ಮ ನಿನಗೆ ಇಷ್ಟ ಅಲ್ವಾ, ಇಷ್ಟಪಟ್ಟು ಇಷ್ಟೊಂದು ಚೆನ್ನಾಗಿ ರಂಗೋಲಿ ಬಿಡಿಸಿದ್ದೆ ಕಣಮ್ಮ ಅಂತ ಹೇಳ್ಬಿಟ್ಟು. ಅವನು ನಾನು ಏನಾದರೂ ನಾರ್ಮಲ್ ಡೇಸಲ್ಲಿ ರಂಗೋಲಿ ಬಿಟ್ಟರೆ ಏನು ಮಾಡ್ತಾನೆ ಅಂದರೆ ಸೈಕಲ್ ತೊಗೊಬರೋದು, ಅದ್ರ ಮೇಲೆ ಹತ್ತಿಸೋದು, ಕೆಡ್ಸೋದು ಈ ರೀತಿ ಮಾಡಿಬಿಡ್ತಾನೆ. ಮಕ್ಕಳು ರಂಗೋಲಿನ ಹಾಳು ಮಾಡಬೇಕಂತೆ ಹಂಗಂತ ಹೇಳ್ತಾರೆ. ನಾನು ಬಾಗಿಲು ಬಿಟ್ಟಾಗೂ ಅದೇ ರೀತಿ ಮಾಡ್ತಿದ್ದೆ ಅವ್ನು ಚಿಕ್ಕವನಿದ್ದಾಗ. ಅದಕ್ಕೆ ನಾನು ರಂಗೋಲಿನೇ ಬಿಡ್ತಿರ್ಲಿಲ್ಲ. ಅವಾಗ ಚಿಕ್ಕಮ್ಮ ಯಾವಾಗಲೂ ಹೇಳೋರು, ಇಲ್ಲ ಮಕ್ಕಳು ರಂಗೋಲಿ ಕೆಡಿಸ್ಬೇಕಂತೆ, ಮಕ್ಕಳು ದೇವ್ರ ಸಮಾನ ಅಲ್ವಾ, ಸುಮ್ಮನೆ ಇರೋ ಕೆಡಿಸ್ಲಿ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು. ಇವಾಗ ದೇವ್ರ ದೀಪ ಹಚ್ಚೋಣ ಅಂತ ಹೇಳಿ ಹಚ್ತಾ ಇದ್ದೀನಿ. ಫಸ್ಟು ನಾನು ಒಳಗಡೆ ಪೂಜೆ ಮಾಡ್ಕೊಂಬಿಡೋಣ, ಅಂದರೆ ದೀಪ ಹಚ್ಬಿಡೋಣ, ಆಮೇಲೆ ಬಂದು ಶಿವಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟು ಒಳಗಡೆ ದೀಪ ಹಚ್ಚಿದ್ದೆ ಅಷ್ಟೇ, ಪೂಜೆ ಏನೂ ಮಾಡಿರಲಿಲ್ಲ. ಹೊಸ್ಲು ಪೂಜೆ ಮಾಡಿಬಿಡೋಣ, ಇನ್ನೇನು ಸೂರ್ಯ ಉದಯ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹೊಸ್ಲಿಗೆ ಬಂದು ಹಣ್ಣು ಕಾಯಿ ಕಾಯಿ ಒಡೆದು ಹೊಸ್ಲು ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಫಸ್ಟು ಬಾಗ್ಲ ಹತ್ರ ಬಂದೆ. ಬಾಗಿಲು ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಈ ದಿನ ಎಲ್ಲ ಹೆಣ್ಮಕ್ಳು ಅಷ್ಟೇ ರಥಸಪ್ತಮಿ ದಿನ ಸೂರ್ಯ ಉದಯ ಆಗೋಷ್ಟರಲ್ಲೇ ಎದ್ದು ಎಲ್ಲ ಹೆಣ್ಮಕ್ಳು ಪೂಜೆ ಮಾಡ್ತಾರೆ. ಆಮೇಲೆ ರಥಸಪ್ತಮಿ ದಿನ ಅಂತೂ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ರಂಗೋಲಿ ಹಾಕಿರ್ತಾರೆ. ರೋಡ್ ತುಂಬ ದೊಡ್ಡ ದೊಡ್ಡ ರಂಗೋಲಿಗಳನ್ನ ಹಾಕಿರ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮೂರಲ್ಲಂತೂ ಇವತ್ತು ನಮ್ಮ ಪಕ್ಕದ ಮನೇಲಿ ಅಣ್ಣಂದಿರು ಅವರು ದೇವ್ರ ಮೆರವಣಿಗೆನ ಸದಾ ಮಾಡಿಸ್ತಾರಲ್ವ, ಆ ದೇವ್ರ ಮೆರವಣಿಗೆ ಆದಾಗಂತೂ ಬಾಗ್ಲಲ್ಲಿ ರಂಗೋಲಿ ನೋಡೋದಕ್ಕೆ ಒಂದು ಚಂದ. ಎಷ್ಟು ದೊಡ್ಡ ದೊಡ್ಡ ರಂಗೋಲಿ ಹಾಕಿರ್ತಾರೆ ಗೊತ್ತಾ, ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ರಂಗೋಲಿಗಳನ್ನ ಬಿಡಿಸಿರ್ತಾರೆ. ಫಸ್ಟ್ ಅದಕ್ಕೆ ಬಾಗಿಲು ಪೂಜೆ ಮಾಡಿಬಿಡೋಣ, ಆಮೇಲೆ ಹೋಗಿ ಒಳಗಡೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಬಾಗಿಲು ಪೂಜೆನೇ ಮಾಡ್ಕೋತಾ ಇದ್ದೀನಿ.
ಅಲ್ಲೇ ಬಟ್ಲಲ್ಲ ನೋಡಿ.
ನಾನು ಅಂದ್ಕೊಂಡೆ ನಾನು ಬರುವಷ್ಟರಲ್ಲಿ ದೇವ್ರ ಮೆರವಣಿಗೆ ಆಗೋಗಿರುತ್ತೇನೋ ಅಂತ. ನನ್ನ ಮನೇಲೆಲ್ಲ ಪೂಜೆ ಮುಗಿಸಿ ರಕ್ಷಿನ ಕರ್ಕೊಂಡೋಗಿ ಮಾರ್ನಿಂಗ್ ಕ್ಲಾಸ್ ಇತ್ತಲ್ವ ಅವನಿಗೆ, ಈ ರಜಾ ಅಂದರೆ ಈ ರಥಸಪ್ತಮಿ ಇರೋದ್ರಿಂದ ಮಾಗಡಿಲಿ ಜಾತ್ರೆ ಆಗುತ್ತಲ್ಲ, ಹಾಗಾಗಿ ಅವನಿಗೆ ಮಾರ್ನಿಂಗ್ ಕ್ಲಾಸ್ ಇದ್ದಿದ್ದು ಇವತ್ತು. ನಾನು ಬರುವಷ್ಟರಲ್ಲಿ ಆಗೋಗ್ಬಿಟ್ಟಿರುತ್ತೆ ಅಂತ ಅಂದ್ಕೊಂಡೇನೇ ಬಂದೆ ನಾನು, ಇನ್ನೂ ಆಗಿರಲಿಲ್ಲ ಸದ್ಯಕ್ಕೆ. ತುಂಬ ಚೆನ್ನಾಗಿ ಮಾಡಿಸಿದ್ರು ಈ ಸರಿ ಅಂತೂ. ದೇವ್ರ ಕುಣಿಯೋರ್ನೆಲ್ಲರನ್ನೂ ಕರೆಸಿದ್ರು. ದೇವ್ರೊಳಗಡೆ ದೇವರು ಊರೊಳಗಡೆ ಎಲ್ಲ ಹೋಗಿ ರಿಟರ್ನ್ ಬರ್ತಾ ಇರೋದು ಈ ವಣ್ಣಾರೆಲ್ಲ ನನ್ನನ್ನು ಎಷ್ಟು ರೇಗಿಸ್ತಾರೆ ಗೊತ್ತಾ. ಇವಾಗ ಊಟ ಮಾಡಿ ಎಲ್ಲ ಆಯಿತು. ಇವಾಗ ಸ್ವಲ್ಪ ಏನಾದರೂ ಸ್ವೀಟ್ ಮಾಡೋಣ ಅಂತ ಅನ್ನಿಸ್ತಾಯಿತ್ತು. ಅದಕ್ಕೆ ಸ್ವಲ್ಪ ಜಾಮೂನ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಒಂದೇ ಒಂದು ಪ್ಯಾಕೆಟ್ ಇತ್ತು. ಏನಾದರೂ ನನಗೂ ಸ್ವೀಟ್ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಆಗಲೇ ಒಂದು ನಾಲ್ಕೈದು ದಿನದಿಂದ ಆಗ್ತಾಯಿತ್ತು. ಅದಕ್ಕೆ ಸ್ವಲ್ಪ ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಸಬ್ಬಕ್ಕಿ ಹಾಲು ಖೀರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ, ಅದನ್ನು ಮಾಡ್ತೀನಿ. ಫಸ್ಟು ಜಾಮೂನ್ಗೆ ರೆಡಿ ಮಾಡಿಕೊಂಡು ಜಾಮೂನೊಂದನ್ನು ಪ್ರಿಪೇರ್ ಮಾಡಿ ಪಾಕದೊಳಗಡೆ ಹಾಕಿ ಇಡೋಣ. ಆಮೇಲೆ ಪಾಯಸಕ್ಕೆ ರೆಡಿ ಮಾಡೋಣ. ಒಂದು ಕಡೆ ಪಾಕ ರೆಡಿ ಮಾಡಿ ಇಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿಬಿಟ್ಟು. ಇನ್ನು ಒಂದು ಕಡೆ ಜಾಮೂನ್ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ. ಅದು ಸ್ವಲ್ಪ ಒಂದು ಐದು ನಿಮಿಷ ಆಗಲಿ ಅಂತ ಹೇಳಿಬಿಟ್ಟು ಆಮೇಲೆ ಪಾಕಕ್ಕೆ ಹಾಕೋದು ಕರೆದ್ಬಿಟ್ಟು. ಜಾಮೂನನ್ನು ಫ್ರೈ ಮಾಡಿ ಪಾಕದೊಳಗಡೆ ಹಾಕ್ತಾಯಿದ್ದೀನಿ. ಮತ್ತು ಹಂಗೇನೇ ಸ್ವಲ್ಪ ಅವಲಕ್ಕಿ ನೆನೆಸಿರೋದು ಮಿಕ್ಕಿತ್ತು, ಅದಕ್ಕೆ ಅದನ್ನೇನು ಹಂಗೆ ಇಡೋದು ಅಂತ ಹೇಳಿಬಿಟ್ಟು ಸ್ವಲ್ಪ ಅವಲಕ್ಕಿ ವಡೆ ಮಾಡೋಣ ಅಂತ ಹೇಳಿ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಸಾಫ್ಟಾಗೂ ಬಂದಿತ್ತು. ಈ ರೆಸಿಪಿ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಅದನ್ನು ಶೇರ್ ಮಾಡ್ತೀನಿ. ಅವಲಕ್ಕಿ ವಡೆನ ಒಂದು ಸರಿ ಟ್ರೈ ಮಾಡಿಬಿಟ್ರೆ ಮದ್ದೂರು ವಡೆನೇ ಬೇಡ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಕರಿದು ಜಾಮೂನನ್ನು ಸಹ ತಣ್ಣಗಾಗಬೇಕು ಮತ್ತು ಪಾಕನೂ ತಣ್ಣಗಾಗಬೇಕು. ಅಲ್ಲಿವರೆಗೂ ವೆಯ್ಟ್ ಮಾಡಿ ಆಮೇಲೆ ಹಾಕಿ. ಬಿಸಿಲೇ ಹಾಕಿದ್ರೆ ಏನಾಗುತ್ತೆ ಅಂದರೆ ಕೆಲವೊಂದು ನೀಟಾಗಿ ಪಾಕ ಹೀರ್ಕೊಳ್ಳುತ್ತೆ, ಕೆಲವೊಂದು ಹೀರ್ಕೊಳ್ಳಲ್ಲ. ಎರಡನ್ನೂ ತಣ್ಣಗಾಗಿರಬೇಕು, ಫುಲ್ಲು ತಣ್ಣಗಾದ್ಮೇಲೆ ಹಾಕಬೇಕು. ಎರಡು ಬಿಸಿ ಇದ್ದಾಗ ಹಾಕಿದ್ರೂ ಜಾಮೂನ್ ಟೇಸ್ಟ್ ಹೊರ್ಟೋಗುತ್ತೆ, ಒಂದು ಸ್ವಲ್ಪನೂ ಚೆನ್ನಾಗಿರೋದಿಲ್ಲ. ಆಮೇಲೆ ನಮ್ಮ ಮನೇಲಂತೂ ಜಾಮೂನ್ ಅಂದರೆ ಎಲ್ಲರಿಗೂ ಫೇವ್ರೇಟ್. ಯಾರಿಗೆ ಫೇವ್ರೇಟ್ ಇರಲ್ಲ ಹೇಳಿ? ಅದರಲ್ಲೂ ರಕ್ಷಿಗೆ ಮತ್ತು ಅವ್ರ ಅಜ್ಜಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ಮೊದಲು ನಾನು ರಕ್ಷಿ ಮೊದಲೇ ಸ್ವೀಟ್ ಫೇವರ್ ಜಾಸ್ತಿ. ನಾನು ರಕ್ಷಿ ಇಬ್ಬರೂ ತುಂಬ ಸ್ವೀಟ್ ಅಂದರೆ ನಮ್ಮಿಬ್ರಿಗೂ ಸಿಕ್ಕಾಪಟ್ಟೆ ಇಷ್ಟ. ತುಂಬ ಚೆನ್ನಾಗಿ ಬಂದಿತ್ತು ಜಾಮೂನಂತೂ, ಸಖತ್ತಾಗಿತ್ತು ಟೇಸ್ಟು. ಸಂಜೆ ಮೇಲೆ ರಕ್ಷಿ ಬಲವಂತವಾಗಿ ಅವನ ಬಲವಂತಕ್ಕೆ ಬೇಜಾರು ಮಾಡಿಕೊಂಡು ಜಾತ್ರೆಗೆ ಹೋಗ್ತಾಯಿದ್ದೀವಿ. ಹೋಗೋ ಮನಸ್ಸಿರಲಿಲ್ಲ ನಮಗೂ.
ಆಮೇಲೆ ಇಲ್ಲ ಅಮ್ಮ ಹೋಗಲೇಬೇಕು, ನಾನು ಜಾತ್ರೆ ನೋಡಬೇಕು ಅಂತ ಹೇಳಿ ಅವ್ನು ತುಂಬ ಫೋರ್ಸ್ ಮಾಡಿ ಜಾತ್ರೆಗೆ ಕರ್ಕೊಂಡು ಹೋದ. ನಮ್ಮ ಇಷ್ಟು ದಿನ ಜರ್ನಿಲೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಬೇಗನೆ ನಾವು ಜಾತ್ರೆಗೆ ಹೋಗಿ ಬಂದಿರೋದು. ಇಷ್ಟು ಬೇಗ ನಾವು ಯಾವತ್ತೂ ಜಾತ್ರೆಗೆ ಹೋಗಿ ಬಂದಿರಲಿಲ್ಲ. ಒನ್ ಅವರಲ್ಲಿ ಜಾತ್ರೆ ಮುಗಿಸ್ಕೊಂಡು ರಿಟರ್ನ್ ಬಂದಿದ್ದೀವಿ. ನನಗೆ ಆಶ್ಚರ್ಯ ಆಗ್ತಾಯಿತ್ತು, ಇಷ್ಟು ಬೇಗ ನಾವು ಬಂದಿದ್ದೀವಾ ಅಂತ ಹೇಳಿಬಿಟ್ಟು.
ಜಾತ್ರೆಗೆ ಎಂಟರ್ ಆಗ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಪ್ರತಿ ವರ್ಷ ಹೋಗ್ತೀವಲ್ವ, ಹೋದ ಸರಿಗಿಂತ ಈ ಸರಿ ಅಂತೂ ಸಖತ್ತು ಅಂದರೆ ಸಖತ್ತು ಜನ ಇದ್ದರು. ಜಾತ್ರೆಯಲ್ಲಿ ಜನ ನೋಡಿಕೊಂಡು ಬರೋದೇ ಒಂಥರ ಚೆಂದ ಅಲ್ವಾ, ಜನ ಎಲ್ಲ ಇರಬೇಕು ಒಂಥರ. ನನಗಂತೂ ಜಾಸ್ತಿ ಜನ ಇದ್ದಾಗ ದೇವಸ್ಥಾನಗಳಲ್ಲಾಗಿರ್ಬೋದು ಮತ್ತು ಜಾತ್ರೆ ಈ ಥರದ್ದೆಲ್ಲ ತುಂಬಾ ಇಷ್ಟ ಆಗುತ್ತೆ ನನಗೆ ಪರ್ಸ್ನಲಾಗಿ. ಕೆಲವೊಬ್ರಿಗೆ ಅಯ್ಯೋ ಇಷ್ಟೊಂದು ಜನನ, ಅಯ್ಯೋ ಯಪ್ಪ ಇಷ್ಟೊಂದು ಜನ ಇದ್ದರೆ ಹೆಂಗೆ ಹೋಗೋದು ಅಂತ ಹೇಳ್ತಾರೆ. ಜನ ಇದ್ರೇ ಚೆಂದ. ಅದಕ್ಕೆ ಕೆಲವೊಂದು ಸರಿ ಹೇಳ್ತಾರಲ್ಲ, ಜಾತ್ರೆ ಅಂದರೆ ಜಾತ್ರೆನೇ ಅಲ್ವಾ ಅಂತ ಹೇಳ್ಬಿಟ್ಟು. ಒಳಗಡೆ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿ ನಂದೀಶ್ವರ್ ಫಸ್ಟ್ ದರ್ಶನಕ್ಕೆ ಕರ್ಕೊಂಡು ಹೋದರು. ಬೇರೆ ಏನು ನಮಗೇನು ಒಳಗಡೆ ಪರ್ಚೇಸಿಂಗ್ ಎಲ್ಲ ಏನೂ ಇರಲಿಲ್ಲ. ಅದಕ್ಕೇನೆ ದರ್ಶನ ಮಾಡೋಣ ಅಂಥೇಳಿ ದೇವಸ್ಥಾನದ ಒಳಗಡೆ ಹೋಗ್ತಾಯಿದ್ದೀವಿ. ದೇವಸ್ಥಾನದ ಒಳಗಡೆ ಯಾವುದೇ ಕಾರಣಕ್ಕೂ ವೀಡಿಯೋಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು ಅಲೋ ಇಲ್ಲ. ಇದು ದೇವಸ್ಥಾನದಿಂದ ಆಚೆ ಕಡೆ ಇರುವಂಥದ್ದೊಂದು ದೇವರು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು.
ಓಹೋ, ನಿಮ್ಮ ಸ್ಕೂಲಲ್ಲಿ ಬಂದವ್ರ ಬಡಿಯಕ್ಕೆ?
ಹೊಡಿಯೋದೇನ್ ಬೇಕಾದ್ರೆ ನೋಡ್ಕೊ, ಚಪ್ಪಲಿ ಹಾಕೊಂಡು ಹೋಗ್ಬಂದಿದ್ದಾವು.
ಎಲ್ಲ ಬಡಿತಾವ್ರಲ್ಲ, ಚಂಡ ಚಂಡ ಬಡಿತಾವ್ರಾ?
ನಾವು ಒಳಗಡೆ ದರ್ಶನ ಮಾಡಿಕೊಂಡು ಆಮೇಲೆ ತೇರು ನೋಡೋಣ ಅಂತ ಹೇಳಿ ಅಂದ್ಕೊಂಡು ಒಳಗಡೆ ಹೋದ್ವಾ. ನಾವು ಬರುವಷ್ಟರಲ್ಲಿ ತೇರಲ್ಲಿ ಇದ್ದಿದ್ದ ದೇವರನ್ನು ಕೆಳಗಡೆ ಇಳಿಸ್ತಾಯಿದ್ರು. ಆಲ್ರೆಡಿ ಸಂಜೆ ತೇರು ಎಲ್ಲ ಆಗೋಗಿತ್ತು, ಹಾಗಾಗಿ ದೇವ್ರನ್ನ ಕೆಳಗಡೆ ಇಳಿಸ್ತಾಯಿದ್ರು. ದೇವ್ರನ್ನ ಕಣ್ ತುಂಬ ನೋಡಿಕೊಂಡು ಅಲ್ಲಿಂದ ಹೊರಟ್ಬಿಟ್ವಿ. ನಾನು ಅಲ್ಲೇನೂ ತೊಗೊಳ್ಳಿಲ್ಲ, ನನಗೇನು ಪರ್ಚೇಸ್ ಮಾಡುವಂಥದ್ದು ಇರಲಿಲ್ಲ. ಹಾಗಾಗಿ.
ಮಾಗಡಿಗೆ ಹೋಗಿ ರಕ್ಷಿ ಬಂದ ಆನಕ್ಕೆ ಜಾತ್ರೆ ನೋಡಿಕೊಂಡು ಬಂದ್ವಿ. ತುಂಬ ಯಾಕೋ ಸ್ಟ್ರೈನ್ ಆದಂಗೆ ಆಗಿದೆ. ನೈಟು ನಿದ್ದೆ ಇಲ್ವಲ್ಲ, ಅದಕ್ಕೂ ಏನೋ ಸ್ವಲ್ಪ ತಲೆನೋವು ಬೇರೆ ಬಂದಿದೆ. ಇವಾಗ ಮಲ್ಕೋಬೇಕು. ಪಾಪ ರಕ್ಷಿಗೆ ತುಂಬ ನಿದ್ದೆ ಬಂದ್ಬಿಟ್ಟಿತ್ತು ಅನಿಸುತ್ತೆ. ನಾವು ಹೊರಟಾಗಲೇ ಲೇಟಾಗಿತ್ತು. ಪಾಪ ಅವ್ನು ಬಲವಂತಕ್ಕಷ್ಟೇ ಹೋಗಿದ್ದು, ನಮಗೇನು ಹೋಗುವಂಥದ್ದು ಇರಲಿಲ್ಲ. ಪಾಪ ಅಮ್ಮ ಪ್ಲೀಸ್ ಪ್ಲೀಸ್ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಇದ್ನಲ್ಲ ಅಂತ ಪಾಪ ನಂದೀಶವರು ಲಾಸ್ಟ್ ಮೂಮೆಂಟಲ್ಲಿ ಕರ್ಕೊಂಡೋಗಿ ಬಂದರು. ಊಟ ಎಲ್ಲ ಆಯಿತು, ಇವಾಗ ಮಲ್ಕೋಬೇಕು. ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಇಷ್ಟ ಆಗಿದರೆ subscribe ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. subscribe ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳು. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೇನಾದರೂ ಇದ್ರ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Good night, love you all, bye bye.